ಎಲ್ರಿಗೂ ನಮಸ್ಕಾರ. ನಾಳೆ ಡಿಸೆಂಬರ್ ಎರಡನೇ ತಾರೀಕು ಹನುಮದ್ ವ್ರತ ಬರ್ತಾ ಇದೆ. ಹನುಮ ಜಯಂತಿ ಅಂತ ಕೂಡ ಕರೀತಾರೆ. ಹನುಮದ್ ವ್ರತ ಆಚರಣೆ ಮಾಡೋದ್ರಿಂದ ನಿಮ್ಮ ಯಾವುದಾದ್ರೂ ಕೆಲಸಗಳು ಅರ್ಧದಲ್ಲೇ ನಿಂತಿತ್ತು ಅಂದರೆ ಆ ಎಲ್ಲ ಕೆಲಸಗಳು ಕಾರ್ಯಸಿದ್ಧಿಯಾಗುತ್ತೆ, ಕೆಲಸ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತೆ. ಹಾಗೆ ನೀವು ಯಾವುದಾದ್ರೂ ಉದ್ಯೋಗಗಳನ್ನ ನೋಡ್ತಾ ಇದ್ದರೆ ಉದ್ಯೋಗ ಅವಕಾಶ ಸಿಗುತ್ತೆ. ನಿಮ್ಗೆ ಯಾವುದಾದ್ರೂ ವ್ಯವಹಾರದಲ್ಲಿ ಬಿಸ್ನೆಸ್ಸಲ್ಲಿ ಏನಾದರೂ ಲಾಸ್ ಆಗ್ತಾ ಇತ್ತು ಅಥವಾ ಯಾವುದಾದ್ರೂ ಕೋರ್ಟ್ ವ್ಯಾಜ್ಯ ಇತ್ತು ಅಂದರೆ ಅದೆಲ್ಲ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಹಣಕಾಸಿನ ತೊಂದರೆ ಇತ್ತು ಅಂದರೆ ಅದು ಕೂಡ ನಿವಾರಣೆ ಆಗುತ್ತೆ.
ಹಾಗೆ
ಮನಸ್ಸಲ್ಲಿ ದುಃಖ ದುಗುಡ ಇತ್ತು ಅಂದರೆ ಭಯ ನಿವಾರಣೆ ಆಗುತ್ತೆ. ಹಾಗೆ ಹನುಮದ್ ವ್ರತ ಆಚರಣೆ ಮಾಡೋದ್ರಿಂದ ಧೈರ್ಯ, ಶಕ್ತಿ, ಬುದ್ಧಿ, ವಾಕ್ಚಾತುರ್ಯ ಹೆಚ್ಚಿಸುತ್ತೆ. ನಾಳೆ ದಿನ ಸಂತಾನ ಅಪೇಕ್ಷೆ ಇರುವಂಥ ದಂಪತಿಗಳು ಆಂಜನೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ ಉತ್ತಮ ಸಂತಾನ ಪ್ರಾಪ್ತಿಯಾಗತ್ತೆ. ಬೆಳಿಗ್ಗೆನೇ ಬೇಗ ಎದ್ದು ಸ್ನಾನ ಮುಗಿಸ್ಕೊಂಡು ಮನೆಯಲ್ಲಿರುವಂಥ ಆಂಜನೇಯ ಸ್ವಾಮಿ ಫೋಟೋ ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಪೂಜೆ ಮಾಡಿ ನಿಮ್ಮ ಶಕ್ತಿ ಅನುಸಾರ ಪತ್ರೆಗಳನ್ನ, ಪುಷ್ಪಗಳನ್ನ ಹಾಕಿ ತುಪ್ಪದ ದೀಪ ಹಚ್ಚಿ ನಿಮಗೆ ಸಾಧ್ಯ ಆಗುವಂಥ ನೈವೇದ್ಯನ ಇಟ್ಟು ಪೂಜೆ ಮಾಡಿ. ಒಂದು ವೇಳೆ ಮನೆಯಲ್ಲಿ ಆಂಜನೇಯ ಸ್ವಾಮಿ ಫೋಟೋ ವಿಗ್ರಹ ಇಲ್ಲ ಅಂತಂದರೆ ನಿಮ್ಮ ಮನೆ ಹತ್ರದಲ್ಲೇ ಇರುವಂಥ ದೇವಸ್ಥಾನಕ್ಕೆ ಹೋಗಿ ವೀಳ್ಯದೆಲೆ ಹಾರ ಅಥವಾ ತುಳಸಿ ಹಾರ, ಉದ್ದಿನೊಡೆ ಹಾರ, ಕೇಸರಿ ವಸ್ತ್ರನ ಸಮರ್ಪಿಸಿದ್ರೆ ದೇವರಿಗೆ ತುಂಬಾನೇ ಒಳ್ಳೆಯದು.
ಹಾಗೆ ನಾಳೆ ದಿನ ಆಂಜನೇಯ ಸ್ವಾಮಿಗೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಗೋಧೂಳಿ ಸಮಯ ಐದೂವರೆಯಿಂದ ಆರೂವರೆ ಸಮಯದಲ್ಲಿ ಬೆಲ್ಲದ ದೀಪಾರಾಧನೆ ಮಾಡಿದ್ರೆ ಸ್ವಾಮಿಗೆ ತುಂಬಾನೇ ಪ್ರಿಯವಾಗಿರುವಂಥ ದೀಪಾರಾಧನೆ ಇದು. ನಾಳೆ ದಿನ ಆಂಜನೇಯ ಸ್ವಾಮಿ ಪ್ರಸನ್ನನಾಗಬೇಕು ಅಂದರೆ ಆಂಜನೇಯ ಸ್ವಾಮಿಗೆ ರಾಮ ಅಷ್ಟೋತ್ರಗಳನ್ನ, ರಾಮ ಶ್ಲೋಕಗಳನ್ನ ಪಠನೆ ಮಾಡಿದ್ರೆ ಆಂಜನೇಯ ಸ್ವಾಮಿ ಪ್ರಸನ್ನನಾಗ್ತಾನೆ. ಆಂಜನೇಯ ಸ್ವಾಮಿ ರಾಮನ ಬಂಟ. ಹಾಗಾಗಿ ಶ್ರೀರಾಮ ಸ್ಮರಣೆ ಮಾಡ್ತಾರೋ ಅಲ್ಲಿ ಆಂಜನೇಯ ಸ್ವಾಮಿ ನೆಲೆಸಿರ್ತಾನೆ.
ಯಾರು
ಅವ್ರ ಭಕ್ತಿನ ಬೇಗನೆ ಮೆಚ್ಕೊಳ್ತಾನೆ, ಅವ್ರಿಗೆ ಒಲಿತಾನೆ ಕೂಡ. ಸಾಧ್ಯ ಆದಷ್ಟು ನಾಳೆ ದಿನ ಎಲ್ಲರೂ ಕೂಡ ಹನುಮ ವ್ರತ ಮಾಡಿ. ಹಾಗೆಯೇ ಅಸಾಧ್ಯವಾಗಿರುವಂಥ ಕಾರ್ಯನೂ ಸಾಧ್ಯ ಮಾಡಿ ತೋರಿಸುವಂಥ ಶಕ್ತಿ ಇರೋದು ಆಂಜನೇಯ ಸ್ವಾಮಿಗೆ. ನಾಳೆ ದಿನ ಹನುಮಾನ್ ಚಾಲೀಸ ಅಥವಾ ಆಂಜನೇಯ ಅಷ್ಟೋತ್ರನ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಪಠನೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.